ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಮಗೆ ನುಗ್ಗೆ ಸೊಪ್ಪಿಂದು ಚಟ್ನಿ ಯಾವ ತರ ಮಾಡೋದು ಅಂತ ನೋಡೋಣ. ನುಗ್ಗೆ ಸೊಪ್ಪು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋ ಒಂದು ಲೀಫಿ ವೆಜಿಟೇಬಲ್ ಇದು. ತುಂಬಾ ಅಂದ್ರೆ ತುಂಬಾ ಇದೆ. ಇದರಲ್ಲಿ ಐರನ್ ಕಂಟೆಂಟ್ ತುಂಬಾ ಇದೆ, ವೈಟಮಿನ್ ಸಿ ಇದೆ. ಅದೇ ತರ ತುಂಬಾ ಇತ ಇತ್ತೀಚಿನ ದಿನಗಳಲ್ಲೆಲ್ಲ ಹೊರ ದೇಶಕ್ಕೆ ನಮ್ಮ ಇಲ್ಲಿಂದ ಭಾರತ ದೇಶದಿಂದ ಕ್ಯಾಪ್ಸೂಲ್ ರೀತಿಯಲ್ಲೆಲ್ಲ ತುಂಬಾ ಇದು ನುಗ್ಗೆ ಸೊಪ್ಪಿಂದು ಕ್ಯಾಪ್ಸೂಲ್ ರೀತಿಲೆಲ್ಲ ತುಂಬಾ <clears throat> ಹೊರದೇಶಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಸೊ ಇದು ತುಂಬಾ ಹೆಲ್ತ್ ಬೆನಿಫಿಟ್ ಇರೋದು. ಸೊ ಇದು ಇವತ್ತು ವಿಡಿಯೋದಲ್ಲಿ ನಾನು ಚಟ್ನಿ ಯಾವ ತರ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಎಲ್ರು ಇದನ್ನ ಫಾಲೋ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿಗೆ, ದೋಸೆಗೆ, ಬಿಸಿ ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಇದನ್ನ ಟ್ರೈ ಮಾಡಿ ನೋಡಿ. ನಾನು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನಾನು ಒಂದೊಂದಾಗಿ ಹೇಳ್ಕೊಡ್ತಾ ಇದ್ದೀನಿ. ಸ್ವಲ್ಪ ಗೊತ್ತಲ್ಲ ನಮ್ಗೆ ಇಲ್ಲಿ ಎಲ್ಲ ಅಂಗಡಿಲಿ ತಗೋಬೇಕು. ಸೊ ಸೊಪ್ಪು ಸ್ವಲ್ಪ ಹಳೇದಾಗಿದೆ, ನಾನು ಒಂದಿನ ಆಯ್ತು ತಂದು ಇಟ್ಬಿಟ್ಟು. ಸೊ ನಿಮ್ಗೆ ಫ್ರೆಶ್ ಸೊಪ್ಪು ಸಿಕ್ಕಿದ್ರೆ ಎಳೇದ್ ನೋಡಿ ಎತ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಎಳೇದ್ರಲ್ಲಿ. ಓಕೆ, ನಾವಿವಾಗ ಸ್ಟಾರ್ಟ್ ಮಾಡೋಣ. ಓಕೆ, ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ ಸ್ವಲ್ಪ ಎಣ್ಣೆ ಹಾಕೊಡೋಣ. ಎಣ್ಣೆ ಕೋಕೋನಟ್ ಆಯಿಲ್ ಆದ್ರೂ ಓಕೆ, ನಾನು ಆಲಿವ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಕುಕಿಂಗ್ ಆಯಿಲ್ ಇದೆಯೋ ಅದನ್ನ ಯೂಸ್ ಮಾಡ್ಕೊಬಹುದು. ಓಕೆ, ಒಂದ್ ಸ್ವಲ್ಪ ಎಣ್ಣೆ ಹಾಕೋಣ, ಜಾಸ್ತಿ ಬೇಡ. ಎಣ್ಣೆ ಕಾದ ನಂತರ ನಮ್ಗೆ ಕಡಲೆಬೇಳೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟು ಹಾಕೊಡೋಣ. ಉದ್ದಿನ ಬೇಳೆ ಒಂದು ಟೇಬಲ್ ಸ್ಪೂನ್ ಅಷ್ಟು. ಚೆನ್ನಾಗಿ ಫ್ರೈ ಮಾಡೋಣ. ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ಪೆಪ್ಪರ್ ಕೂಡ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ಎಲ್ಲ ಚೆನ್ನಾಗಿ ಸಾಟ್ ಮಾಡೋಣ. ಇವಾಗ ಇನ್ನು ಇದಕ್ಕೆ ತುಂಬಾ ಹೊತ್ತು ಬೇಡ, ಇಷ್ಟೇ ಸಾಕು. ಇವಾಗ ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಸಣ್ಣ ಈರುಳ್ಳಿ, ಒಂದೇ ಒಂದು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಶುಂಠಿ, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ. ನಾನು ಮೂರು ಒಣಮೆಣಸಿನ್ಕಾಯಿ, ಮೂರು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಬರೀ ಹಸಿಮೆಣಸಿನ್ಕಾಯಿ ಬೇಕಿದ್ರೆ ಬರೀ ಅದ್ ಮಾತ್ರ ಹಾಕೋಬಹುದು. ನಾನು ಎರಡು ಹಾಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಇದನ್ನ ಚೆನ್ನಾಗಿ ಫ್ರೈ ಮಾಡೋಣ.
ಸಾಕು, ಫ್ರೈ ಆಗಿದೆ. ಇವಾಗ ನಾವು ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದ್ದು ಹುಣಸೆ ಹಣ್ಣು, ಚಿಕ್ಕ ನೆಲ್ಲಿಕಾಯಿ ಗಾತ್ರ ಸಾಕು, ಹುಣಸೆ ಹಣ್ಣು ಹಾಕೊಡ್ತಾ ಇದ್ದೀನಿ. ಅದನ್ನು ಎಣ್ಣೆಯಲ್ಲೇ ಈ ತರ ಫ್ರೈ ಮಾಡೋಣ. ಇವಾಗ ತೊಳೆದಿಟ್ಟಿರುವಂತ ಆ ನುಗ್ಗೆ ಸೊಪ್ಪನ್ನ ಇದಕ್ಕೆ ಹಾಕೊಡೋಣ. ನುಗ್ಗೆ ಸೊಪ್ಪು ಇಷ್ಟೊಂದು ಇದೆ ಅಂತ ಅನ್ಕೋಬೇಡಿ, ಅದು ಬಾಡಿದ್ರೆ ತುಂಬಾ ಶ್ರಿಂಕ್ ಆಗೋಗುತ್ತೆ, ಸ್ವಲ್ಪನೇ ಇರುತ್ತೆ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಇದನ್ನ. ಇದು ಒಂದ್ ದಿವ್ಸ ನನ್ ಫ್ರೆಂಡ್ ಒಬ್ಳು ನನ್ಗೆ ಆ ಮಾಡಿ ಒಂದ್ ಬೌಲ್ ಎತ್ಕೊ ಬಂದ್ ಕೊಟ್ಬಿಟ್ಟು ಟೇಸ್ಟ್ ಮಾಡಿ ಏನು ಅಂತ ಕೇಳಿದ್ಲು, ಏನು ಹೇಳ್ಬಿಡು ನೋಡೋಣ ಅಂತ. ನಿಜವಾಗ್ಲೂ ನಂಬೋದಿಲ್ಲ, ನನಗೆ ಗೊತ್ತೇ ಆಗಿಲ್ಲ ಇದು ಏನ್ದು ಚಟ್ನಿ ಮಾಡಿದಾಳೆ ಅವಳು ಅಂತ. ಒಂದ್ ಸ್ವಲ್ಪನೂ ಹಸಿ ಸ್ಮೆಲ್ ಇಲ್ಲ, ಏನು ಇಲ್ಲ, ಗೊತ್ತೇ ಆಗೋದಿಲ್ಲ. ಇಡ್ಲಿ ಜೊತೆಗೆ ನಂಚ್ಕೊಂಡ್ ತಿಂದೆ ನಾನು, ನನ್ಗೆ ಗೊತ್ತೇ ಆಗಿಲ್ಲ. ಆಮೇಲೆ ಅವಳು ಹೇಳಿದ್ಲು, ಇದು ನುಗ್ಗೆಕಾಯಿದು, ಮಕ್ಕಳೆಲ್ಲ ಸಾಮಾನ್ಯ ಪಲ್ಯ ಸಾಂಬಾರು ಅಂತೆಲ್ಲ ಮಾಡ್ಕೊಟ್ರೆ ಅವ್ರು ತಿನ್ನೋದಿಲ್ಲ ಜಾಸ್ತಿ, ಎತ್ತಿ ಸೈಡ್ಗೆ ಇಟ್ಬಿಡ್ತಾರೆ. ಈ ತರ ಚಟ್ನಿ ಮಾಡ್ಕೊಟ್ಬಿಟ್ಟು ನುಗ್ಗೆ ಸೊಪ್ಪು ಚಟ್ನಿಯಲ್ಲಿ, I mean ಸಾರಿ, ಇಡ್ಲಿ ಜೊತೆಗೆ ಕೊಟ್ರೆ ತುಂಬಾ ಚೆನ್ನಾಗ್ ತಿಂತಾರೆ, ಅವ್ರಿಗೂ ಇಷ್ಟ. ಅದರಿಂದ ಈ ತರ ಟ್ರೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಇದನ್ನ ಸಾಟ್ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಬಿಡ್ಬೇಕು ಅದು. ಇದೇ ತರ ಸ್ವಲ್ಪ ಹೊತ್ತು ಸಾಟ್ ಮಾಡೋಣ. ನೋಡಿ, ಶ್ರಿಂಕ್ ಆಗಿ ಎಷ್ಟು ಕಡಿಮೆ ಆಗಿದೆ ಇವಾಗ ಅಂತ. ಇನ್ನೊಂದ್ ಸ್ವಲ್ಪ ಸಾಟ್ ಆಗ್ಬೇಕು. ಆ ಹಸಿ ಸ್ಮೆಲ್ ಎಲ್ಲ ಹೋಗುವವರೆಗೂ ಸ್ವಲ್ಪ ಸಾಟ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಹುಳಿ ಸ್ವಲ್ಪ ಮುಂದಿರ್ಬೇಕು. ಹುಳಿ ಸ್ವಲ್ಪ ಹುಳಿ ಹುಳಿ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹುಳಿ ನೀವು ಹಾಕೊಳ್ಳುವಾಗ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ನಿಮ್ಗೆ ಒಣಮೆಣಸಿನ್ಕಾಯಿ ಬೇಡ ಅಂದ್ರೆ ನೀವು ಬರೀ ಹಸಿಮೆಣಸಿನ್ಕಾಯಲ್ಲೇ ಮಾಡ್ಕೋಬಹುದು. ನನಗೆ ಸ್ವಲ್ಪ ಒಣಮೆಣಸಿನ್ಕಾಯಿ ಇಷ್ಟ, ಅದಕ್ಕೆ ನಾನು ಹಾಕೊಂತಾ ಇದ್ದೀನಿ ಅಷ್ಟೇ, ಹಾಕೊಂಡಿದ್ದೀನಿ. ನೀವು ಬರೀ ಹಸಿಮೆಣಸಿನ್ಕಾಯಲ್ಲಾದ್ರೂ ಹಾಕ್ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ ಒಟ್ನಲ್ಲಿ. ಇನ್ನೊಂದೇನ್ ಗೊತ್ತಾ, ನುಗ್ಗೆ ಸೊಪ್ಪು ಪಲ್ಯ ಮಾಡುವಾಗ ನಾವು ಅದನ್ನ ಮುಚ್ಚಿ ಇಟ್ಬಿಟ್ಟು ಮಾಡ್ಬಾರ್ದಂತೆ, ಒಂಥರ ಕಹಿ ಇರುತ್ತೆ ಅಂತಾರೆ. ಆ ಓಪನ್ ಅಲ್ಲೇ ಬಿಟ್ಬಿಟ್ಟು ಈ ತರ ಪಲ್ಯನೂ ಮಾಡಿದ್ರೆ ಆ ಕಹಿ ಇರೋದಿಲ್ಲ. ನಾರ್ಮಲಿ ನುಗ್ಗೆ ಸೊಪ್ಪು ಒಂದು ಮೈಲ್ಡ್ ಬಿಟರ್ ಟೇಸ್ಟ್ ಇರುತ್ತಲ್ವಾ, ಅದು ನಾವ್ ಈ ತರ ಓಪನ್ ಅಲ್ಲೇ ಇಟ್ಟು ಫ್ರೈ ಮಾಡಿದ್ರೆ ಆ ಟೇಸ್ಟ್ ಕಹಿ ಇರೋದಿಲ್ವಂತೆ. ನಮ್ಮತ್ತೆ ಯಾವಾಗ್ಲೂ ನಾನ್ ಮಾಡುವಾಗ ಅಂತಾರೆ, ಮುಚ್ಚಿ ಇಟ್ಬಿಟ್ ಮಾಡಿದ್ಯಾ, ಮುಚ್ಚಿ ಇಟ್ಬಿಟ್ ಮಾಡಿದ್ಯಾ ಅಂತ. ಅವಾಗ ನಾನ್ ಕೇಳ್ದೆ, ಯಾಕೆ ಮುಚ್ಚಿಡ್ಬಾರ್ದಾ ಅಂತ. ಹೌದು, ಮುಚ್ಚಿಟ್ರೆ ಕಹಿ ಬರುತ್ತೆ ಅಂತ. ಹೌದು, ನಮ್ಮ ಅತ್ತೆ ಮಾಡೋದು ಕಹಿನೇ ಇರೋದಿಲ್ಲ, ಆ ಕಹಿ ಒಂದ್ ಸ್ವಲ್ಪನೂ ಕಹಿ ಅನ್ಸೋದೇ ಇಲ್ಲ. ಆಮೇಲೆ ನಾನ್ ಟ್ರೈ ಮಾಡಿ ನೋಡ್ದೆ, ಮುಚ್ಚಿಡ್ದೆ ಈ ತರ ಓಪನ್ ಅಲ್ಲೇ ಇಟ್ಬಿಟ್ಟೆ ಫ್ರೈ ಮಾಡಿ ನೋಡ್ದೆ, ಹೌದು ಆ ಕಹಿನೇ ಬರೋದಿಲ್ಲ. ಸೊ ಇದೊಂದು ಟಿಪ್, ನೀವು ಟ್ರೈ ಮಾಡಿ ನೋಡಿ. ಓಕೆ, ಇವಾಗ ಚೆನ್ನಾಗಿ ಬೆಂದಿದೆ. ನಾವ್ ಇದಕ್ಕೆ ಒಂದ್ ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಕೋಕೋನಟ್ ತೆಂಗಿನಕಾಯಿ ತುರಿನ ಹಾಕೊಡೋಣ.
ಓಕೆ, ತುರಿದಿರುವ ತೆಂಗಿನಕಾಯಿನ ಒಂದು ನಾಲ್ಕರಿಂದ ಐದು ಸ್ಪೂನ್ ಅಷ್ಟು, ಅದು ನಿಮ್ದು ಸೊಪ್ಪು ಎಷ್ಟಿದೆ ಅಂತ ಅದ್ರ ಅಳತೆಗೆ ಸರಿಯಾಗಿ ಹಾಕೋಬಹುದು. ನಾನೊಂದು ಐದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನುಗ್ಗೆ ಸೊಪ್ಪು ಪಲ್ಯ ತರಾನೇ ಕಾಣಿಸ್ತಾ ಇದೆ ಅಲ್ವಾ? ಓಕೆ, ಇದು ಜಸ್ಟ್ ಕೋಕೋನಟ್ ಅದ್ರ ಜೊತೆಗೆ ಚೆನ್ನಾಗಿ ಬ್ಲೆಂಡ್ ಆದ್ರೆ ಸಾಕು, ಇದೇನು ಫ್ರೈ ಆಗೋದೇನೋ ಅವಶ್ಯಕತೆ ಇಲ್ಲ. ಇಷ್ಟೇ ನೋಡಿ, ಇಷ್ಟೇ. ಇವಾಗ ನಾವು ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ಆಡಿಸ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗ್ಲಿ, ತಣ್ಣಗಾದ್ಮೇಲೆ ನಾವು ಆಡಿಸ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ನಾವು ಸಾಟ್ ಮಾಡುವಾಗ ಹಾಕೊಂಡಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಆಡಿಸ್ಕೊಳ್ಳೋಣ. ತುಂಬಾ ಸ್ಮೂತ್ ಆಗಿ ಬೇಡ, ಸ್ವಲ್ಪ ತರಿ ತರಿಯಾಗಿರ್ಬೇಕು. ಸ್ವಲ್ಪ ನೀರು ಸ್ವಲ್ಪ ನೀರು ಹಾಕೊಂಡು ಆಡಿಸ್ಕೊಳ್ಳೋಣ ಚೆನ್ನಾಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ರೆಡಿ ಆಗಿದೆ. ಇವಾಗ ನಾವು ಇದಕ್ಕೆ ಒಗ್ಗರಣೆ ಕೊಡೋಣ. ಒಗ್ಗರಣೆ ಕರಿಬೇವು, ಒಣಮೆಣಸು ಅಷ್ಟೇ ಒಗ್ಗರಣೆ ಕೊಟ್ಬಿಡೋಣ. ಒಗ್ಗರಣೆ ಮೇಲೆ ಹಾಕ್ಬಿಟ್ಬಿಡೋಣ ಅಷ್ಟೇ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ ಅಂತ. ಯಾವುದೇ ಕೃತಕ ಕಲರ್ ಇಲ್ಲ, ಏನೂ ಇಲ್ಲ, ನಮ್ಮ ನುಗ್ಗೆ ಸೊಪ್ಪಿಂದೇ ಕಲರು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಓಕೆ ಫ್ರೆಂಡ್ಸ್, ಅವಾಗ ಇವತ್ತಿನ ವಿಡಿಯೋ ಇಷ್ಟೇ. ಎಲ್ಲರೂ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. Okay, thank you.